ಸೊ ಇವಾಗ ಜಕ್ಕೂರಿಂದ ಯಲಹಂಕ ಆಲ್ಮೋಸ್ಟ್ 4 to 5 kilometre ಇದೆ. 5 ಕಿಲೋಮೀಟರ್ ನಾನು ಖಾಲಿ ಬಂದಿದ್ದೀನಿ. ಇಲ್ಲಿ ನಾನು ಕಾಯ್ತಾ ಇದ್ದೀನಿ ಯಾವ್ದಾದ್ರು ಒಂದು ಡ್ಯೂಟಿ ಬರಲಿ ಅಂತ. ಬಂತು, ಬಟ್ ಅದು 3.5 ಕಿಲೋಮೀಟರ್ ಪಿಕಪ್ ಇತ್ತು. ಅಕ್ಸೆಪ್ಟ್ ಮಾಡಿದೆ, ಅದು ಕ್ಯಾನ್ಸಲ್ ಆಯಿತು. ಯಾಕಂದ್ರೆ ತುಂಬಾ ಹೊತ್ತು ಕಾಯಕ್ಕಾಗಲ್ಲ ಪ್ಯಾಸೆಂಜರ್ಗೆ. ಸೊ ಇವಾಗ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯೋಣ. ಯಾವ್ದಾದ್ರು ಡ್ಯೂಟಿ ಬಂದ್ರೆ ಖಂಡಿತವಾಗ್ಲೂ ಡ್ಯೂಟಿ ಮಾಡೋಣ. ಫಸ್ಟ್ ಬೋಣಿನಾದ್ರೂ ಮಾಡ್ಕೊಳ್ಳೋಣ ಅಲ್ವಾ? ಇಲ್ಲ ಇಲ್ಲ ಇಲ್ಲ, ಕೇಳಿದ್ರೆ ನಮ್ಮ ಯಾತ್ರೆ ಅಂತ ಹೇಳಿ.
ಬುಕಿಂಗ್ ಆಗೈತೆನಾ?
ಹಾ, ಕೇಳಿ ಕೇಳಿ, ನಮ್ಮ ಯಾತ್ರೆ.
ಬುಕಿಂಗ್ ಆಗುತ್ತೆ. ತೋರ್ಸು ತೋರ್ಸು.
ಯಾಕೆ ಯಾಕೆ ತೆಗಿಯಲ್ಲ?
ಹೇಗೆ? ಹೇಗೆಯಾ? ಯಾಕ?
ನಾನು ತೋರ್ಸಲ್ಲ.
ಯಾಕೆ ತೋರ್ಸಲ್ಲ?
ಯಾಕೆ ತೋರ್ಸ್ಬೇಕು?
ಸ್ಟ್ಯಾಂಡ್ ನಾವೇನಕ್ಕೆ ಹಾಕಿರೋದು ಇಲ್ಲಿ?
ನಾನು ಅದಕ್ಕೆ ಬಂದಿರೋ, ದುಡ್ಕೊಂಡು ಹೋಗಕ್ಕೆ.
ನೀನ್ ದುಡ್ಕೋ, ಸ್ಟ್ಯಾಂಡ್ ನಿಲ್ಸ. ಆಯ್ತು, ನಿಲ್ಸ್ಕೊಂಡು ಮಾತಾಡೋ, ನಿಲ್ಸ್ ಮಾತಾಡೋ, ನಿಲ್ಸ್ ಮಾಡು, ನಿಲ್ಸ್ ಮಾಡು,
ನಿಲ್ಸಲ್ಲ, ನಿಲ್ಸಲ್ಲ, ನಿಲ್ಸಲ್ಲ.
ವಿಡಿಯೋ ಮಾಡ್ತಾ ನಾವು ನಾವು
ಮಾತಾಡೋ.
ಮಾಡ್ಲಿ ಮಾಡ್ಲಿ ಮಾಡ್ಲಿ.
ವಿಡಿಯೋ ಏನು ಮಾಡ್ತಾ ಇದೀಯಪ್ಪ ರಾಜಾ?
ನಾನು ನನ್ನ ವಿಷಯಕ್ಕೆ ನಾನು ಮಾಡ್ತಾ ಇದ್ದೀನಿ.
ಏನಾಯ್ತು? ಏನು
ನಾನ್ ಗುರುವೆ, ಅಲ್ಲಿ ಟೈಮಿಂಗ್ ನೋಡು, ಫಸ್ಟ್ ಟೈಮಿಂಗ್ ನೋಡು,
ಬಾ, ಹಾಕಪ್ಪ ಲೈನ್ಗ.
ಇಲ್ಲಿ ಗಾಡಿಗಳೈತೆ ತಾನೆ?
ಎಷ್ಟೊತ್ತಾಯ್ತು?
ಏಯ್,
ಇಲ್ಲಿ ಟೈಮಿಂಗ್ ತೋರಿಸ್ತಾ ಇದೆ ನೋಡು, ಎಷ್ಟೊತ್ತಾಯ್ತು?
ಏನು?
15 ನಿಮಿಷದಿಂದ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ನನ್ನ ಲೈವ್ ಇದೆ.
ಮಾಡು. ಏ ಮಾಡಪ್ಪ, ಆಯ್ತು,
ಇಲ್ಲಿ ಬಂದು ಏನೋ ವಿಡಿಯೋ ಮಾಡ್ತಾ ಇದೀಯಾ?
ಎಲ್ಲನ ಮಾಡ್ಕೋ,
ಮಾಡು
ಹಾ
ಇನ್ನೊಂದ್ ಕತೆ ಬೇಡ.
ಮಾಡು. ನಿನ್ ಲೈವ್ ಎಲ್ಲ ಇನ್ನೊಂದ್ ಮಾಡು,
ಹಾ
ನೀನು ಡ್ರೈವರ್ ತಾನೆ?
ಬಾ ಸ್ಟ್ಯಾಂಡು.
ಹಾ, ನಾನು ಡ್ರೈವರೇ.
ಗಾಡಿಗಳು ಇಷ್ಟ ಐತೆ ತಾನೆ?
ಹಾ,
ಏನಕ್ಕೆ ಬಾಡಿಗೆ ಬಂದ್ ಮಾತಾಡ್ತಾ ಇದೀಯ?
ಯಾಕೆ ಮಾತಾಡ್ಬಾರ್ದಾ?
ಆ ಸ್ಟಾರ್ಟ್ ಆಗಿಲ್ಲ ತಾನೆ?
ಅಲ್ಲ, ಅವ್ರು ಮಾತಾಡಿಲ್ಲ ಅಣ್ಣ, ನಾನು ಕರ್ದಿರೋದು.
ಏನಕ್ಕೆ ನಿಲ್ಸ್ಕೊಂಡಿರ್ತಾರೆ ಇಷ್ಟು ಜನ ಗಾಡಿಗಳು?
ಯಾರು ಬಂದಿಲ್ಲ ಅಂತ.
ಏ, ಗಾಡಿ ಇಟ್ಕೊಂಡು ಅದೇ ಇದ್ ಮಾಡ್ತೀರಲ್ರಿ, ಎಷ್ಟ್ ಸರಿ ಹೇಳೋದು ಹೇಳೋದು?
ಆ ನೀವೆಲ್ಲ ಡ್ರೈವರ್ಗಳು ತಾನೆ?
ಹಾ.
ಎಲ್ಲಾರು ಹೊಟ್ಟೆ ಬಾಡಿಗೆ ತಾನೆ ಬರೋದು?
ಏ ಅಲ್ಲ ಗುರುವೇ, ನಿಮ್ ಬಾಡಿಗೆ ನಾನು ಕಿತ್ಕೊಂಡು ಹೋದ್ರೆ ಹೇಳಿ.
ಏನ್ ನಮ್ಮ
ಬಾಡಿಗೆ
ನಾನ್
ಬಾಡಿಗೆನೇ ಅದು, ನಮ್ಮ ಬಾಡಿಗೆನೇ ಅದು.
ಕಿತ್ಕೊಂಡಿರೋಕೆ ಹೇಳ್ತಾರದಲ್ಲೇ, ಬಾಡಿಗೆ ಕಿತ್ಕೊಂಡಿರೋಕೆ ಹೇಳ್ತಾ ಇರೋದು.
ಏನಿವಾಗ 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 ಏನಿವಾಗ?
ಏನ್ ಇವಾಗ ಗಾಂಚಲಿ ಮಾತಾಡ್ಬೇಡ.
ಆಯ್ತು, ಗಾಂಚಲಿ ಎಲ್ಲ ಹೇಳಿ, ಏನ್ ಮಾಡ್ಬೇಕು?
ಆಫ್ ಮಾಡ್ಬಿಟ್ಟು ಮಾತಾಡೋ. ನಮ್ಮನ್ ಗಾಂಚಲಿ ಮಾತಾಡ್ಬೇಡ.
ವಿಡಿಯೋ ಮಾಡಿ ಮಾಡ್ಬೇಡ ಅದಕ್ಕ, ಆಯ್ತಾ?
ನಮ್ಮನ್ ಗಾಂಚಲಿ ಇಲ್ಲೆಲ್ಲ ಮಾತಾಡಕ್ ಹೋಗ್ಬೇಡ.
ವಿಡಿಯೋ ಏನು ಮಾಡ್ತೀಯ?
ಅನ್ನ ತಿನ್ನೋ,
ಅಲ್ಲ, ನೀನ್ ಬಂದಿ
ನಾನ್ ಮಾಡ್ತೀನಿ ವಿಡಿಯೋ, ನಾನ್ ವಿಡಿಯೋ ಮಾಡ್ತೀನಿ, ನಾನ್ ವಿಡಿಯೋ ಮಾಡ್ತೀನಿ.
ಅನ್ನ ತಿನ್ನೋ, ಇದು ಮಾಡು.
ಏಯ್,
ಅನ್ನ ತಿನ್ನೋ.
ಏನು
ನಮ್ಮನ್ ಹೊಡ್ದ ಅಂದ್ರೆ ನಮ್ಮನ್ ಮಕಾಮೂತಿ ಹೊಡೆದಾಕ್ಬಿಡ್ತೀನಿ.
ಓಡಿ
ಹೇಳ ನೀನ್ ಗಾಂಡ ತುಲ್ನ ಕೇಯ.
ಓಡಿ.
ನಮ್ಮನ್ ಶಾಟ ಕೇಳಕ್ ಗೊತ್ತೀರ ಇನ್ನೊಬ್ರು ಹೊಟ್ಟೆ ಮೇಲೆ ಅನ್ನ ಹೊಡ್ಯಾಕ?
ಬಾ, ನಿಂತ್ಕೋ, ಬಾ, ನಿಂತ್ಕೊಂಡ್ ಬಂದು ಲೈನಾಗ ಕಾದು ಹೊಡಿ, ಗೊತ್ತಾಗ್ತದ ನಿನ್ಗ.
ನಾನು ಗುರುವೇ, ನಾನ್ ಕಾಯ್ಕೊಂಡೆ ಬಂದಿರೋದು.
ಏನ್ ಕಾಯ್ಕೊಂಡ್ ನೋಡ್ತಾ ಇದೀವಿ ನಾನು 3 ಗಂಟೆ 4 ಗಂಟೆ ಏನಕ್ಕೆ ಬರ್ತೀವಿ ನಾವು? ಬಾ ನಿಂತ್ಕೋ, ನೀನು ಕಾಯಿ, ಗೊತ್ತಾಗ್ತದೆ ನಿನ್ಗ.
ಇವಾಗ ಏನಣ್ಣ, ಬಾಡಿಗೆ ಹತ್ತಿಸ್ಕೋಬಾರ್ದು ಅಷ್ಟೇ ತಾನೇ?
ನೀನ್ ಹೆಂಗ್ ಹತ್ತಿಸ್ಕೊಂಡೆ ಅಂತ ಕೇಳ್ತಾ ಇರೋದು. ನೀನ್ ಡ್ರೈವರ್ ತಾನೇನಾ?
ನಾನ್
ಇಲ್ಲಿ ಇಷ್ಟು ಜನ ಡ್ರೈವರ್ಗಳವ್ರೆ, ನೀನ್ ಬಂದ್ಬಿಟ್ಟು ಮಧ್ಯದಲ್ಲಿ ಹಾಕೊಂಡ್ ಹೋದ್ರೆ ಇನ್ನೊಬ್ಬ ಏನ್ ಮಾಡ್ಬೇಕು?
ಆಯ್ತು ಕಣ್ರಪ್ಪ, ಆಯ್ತು ಆಯ್ತು,
ನಿನ್ಗೊಬ್ಬನ್ಗೇನ,
ಇಲ್ಲಿ ಕಾಯ್ತಾ
ಇಳಿಸ್ಕೊಳ್ಳಿ ಇವಾಗ ಪ್ಯಾಸೆಂಜರ್.
ನಿನ್ಗೊಬ್ಬನ್ಗೇನ ಹೊಟ್ಟೆ ಇರೋದು?
ನಾನು ನೋಡ್ತೀನಿ, ನಾನು
ಅಲ್ಲ, ನಿನ್ಗೊಬ್ಬನ್ಗೇನ ಹೊಟ್ಟೆ ಇರೋದು?
ನಾವು ಇಲ್ಲಿ ಕಾಯ್ತಾ
ಏ, ರೀ,
ಪ್ಯಾಸೆಂಜರ್ನ ಇಳಿಸ್ಕೊಳ್ಳಿ, ಇಳಿಸ್ಕೊಳ್ಳಿ.
ಇಲ್ಲಿ ಕಾಯ್ತಾ ಇರ್ತಾನ.
ಹಾಕ್ಬೇಡ್ದ ಅಂತ ಹೇಳ್ತಾ ಇರೋದು ಅಷ್ಟೇ.
ನೋಡ್ತೀನಿ ಮಾಡ್ತೀನಿ, ನಮ್ಮನ್ ಗಾಂಚಲ್ಲಿ ಜಾಸ್ತಿ ಮಾತಾಡ್ಬೇಡ. ನೋಡ್ತೀನಿ ಮಾಡ್ತೀನಿ ಬೇಡ.
ಹಾ
ನೀನು ಲೌಡ ಯಾವ್ದ ಹಿಡ್ಕೊಂಬಿಟ್ಟು ತಿಕ್ಕಲ್ಲ ಮಾತಾಡೋದಲ್ಲ,
ಹಾ
ಇದ್ರಿಂದ ಅವ್ರ
ಆಯ್ತಾ?
ಹಾ
ಅವ್ ನಮ್ಮ ನಿನ್ಗೂ ನನಗೂ ಡಬ್ಬಲ್ ಐತೆ.
ಅಪ್ಪನಂಗೆ ನಾವು ಮಾಡೋದು.
ಹಾ
ನಿನ್ ಶಾಟ ನೀನ್ ಹಿಡ್ಕೊಂಡ್ ನನ್ ಶಾಟ ಕಿತ್ಕೊಬೇಕು ನೀನು.
ಹಾ, ಆಯ್ತು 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 ಆಯ್ತು.
ನಮ್ಮನ್ನ ಯಾಕೆ ಈ ಗಾಂಚಲಿ ಎಲ್ಲ ಮಾಡಕ್ ಹೋಗ್ಬೇಡ ಇಲ್ಲಿ. ಹಾ, ನಮ್ಮ ತಿರ್ಗಾ ಅದೇ, ನಮ್ಮನ್ ತಿರ್ಗಾ ಅದೇ ಮಾತಾಡ್ತಾ ಇದೆಯಲ್ಲ,
ಮತ್ತೆ ಏನ್ ಗುರುವೆ ಇವಾಗ?
ಏನು?
ಏನ್ ಫೋನ್
ಏನ್ ಅನ್ಕೊಂಡಿದ್ಯಾ? ನನ್ನ ಏನ್ ಅನ್ಕೊಂಡಿದ್ಯಾ?
ಓಯ್
ನಾನು ನಾರ್ಮಲ್ AutoKannadiga ಕಣಲ್ಲ, ದಂಗ್ ಜೋರ್ ಮಾಡ್ತೇನೆ, ದಂಗ್ ಜೋರ್ ಮಾಡ್ತೀನಿ.
ಏನ್ರ ದೇವ್ರು ಮಾಡೋದು ನೀವು?
ಆಯ್ತು
ಏ ಭಯ್ಯ, ಓಯ್ ಭಯ್ಯ, ಹೋಗ್ ಭಯ್ಯ, ಹೋಗ್, ಬೆಳಗ್ಗೆ ಬೆಳಗ್ಗೆ ಹೋಗು.
ಬಾ
ಹೋಗ್ತಾ ಇದೀನಿ ಏನೋ.
ಹೋಗೋಣ, ಹೋಗ್ಲಿ, ಬೆಳಗ್ಗೆ ಬೆಳಗ್ಗೆ ಹೋಗೋಣ.
ಗುರುವೇ. ನನ್ನ ಹೆಡ್ಫೋನ್ ಕಿತ್ಕೊಂಡೋಯ್ತು 12,000.
ಇಲ್ಲೇ ಐತೆ, ಹೋಗೋಣ. ನೀನ್ ಯೂಟ್ಯೂಬರ್ ಆಗಿ ಹಿಂಗ್ ಮಾಡ್ತೀಯಲ್ಲ ನೀನು. ಯಾವ ಯಾವ ಜಂದೆ ಜಂದೆ ರಂಜಾನ್ ಮೇಕ್ ಯಾವ ಜಾವ್ ಜಾವ್ ಜಂದೆ
ಯಾರಾದ್ರೂ ಆಗ್ಲಿ ಗುರು, ಲೈನ್ಗೆ ಹಾಕೊಬೇಕು, ಹೊಡಿಬೇಕು.
ಯಾವ ಯಾರ
ಲೈನ್ಗೆ ಹಾಕೊಬೇಕು, ಹೊಡಿಬೇಕು.
ಇಲ್ಲ ಅವನೇ ನೋಡಿ ಸರ್, ಹಲ್ಲೆ ಮಾಡವನೆ. ಕಾರಣ ಏನ್ ಗೊತ್ತಾ? ಪ್ಯಾಸೆಂಜರ್ ಬಂದು ಕೇಳಿದ್ರು ನಾನು ಹತ್ತಿಸ್ಕೊಂಡಿದ್ದೀನಿ, ಅದಕ್ಕೆ ಇವರು ನನ್ನ ಮೇಲೆ ಹಲ್ಲೆ ಮಾಡವ್ರೆ.
ಅಲ್ಲೇ ಮಾಡೋರು.
ಕೊಟ್ಟ ಅಂದ್ರೆ ನನ್ ಮಗನೇ, ನಾನು ಹೊಡಿತೀನಿ, ನನ್ಗೂ ಹೊಡಿಯಕ್ ಬರುತ್ತೆ. ಆದ್ರೆ ಏನ್ ಗೊತ್ತಾ,
जाओ भैया, जान मालूम नहीं सो पूरा तुम्हें ऑटो वाला तुम्हें जाओ भैया,
ನೈ ಭಯ ಉನ್ ಕೈಸಾ ಮಾರ ಮಜಾ
छोड़ो, जान जाओ।
ನೀನ್ ಮಾತಾಡಿ ಏನೈತೆ
ಐತೆ ಐತೆ ಐತೆ.
ಕೇಳ್ತಾ ಇದ್ರ ನಾನು, ನೀವು ಕೇಳೋದಕ್ಕೆ ರೀತಿ ಇರ್ಬೇಕು.
ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಟ್ವೀಟ್ ಮಾಡ್ತೀನಿ.
500 600 ಕೇಳಿದ್ರೆ
ಎಷ್ಟ್ ಕೇಳಿದ್ರು ಅಣ್ಣ? ಎಷ್ಟ್ ಕೇಳಿದ್ರು ಅಣ್ಣ?
ಅಲ್ಲ, ನೀವು ಮಾತಾಡ್ಬೇಕು ತಾನೆ ಲೆಕ್ಕಾಚಾರದಿಂದ.
ಹೇಳಿ ಅಣ್ಣ, ಎಷ್ಟ್ ಕೇಳಿದ್ರು?
ಏನ್ ಮಾಡ, 4 ಗಂಟೆ 3 ಗಂಟೆ ಆದ್ರೆ ನಾವು ಆಯ್ತು ಕೊಡ್ತೀವಿ ನೋಡಿಯಪ್ಪ ಅಂತೀವಿ. 1 2 3 ಕೇಳಿದ್ರೆ ನೀವು ಆಟೋದವ್ರು
ಎಷ್ಟ್ ಕೇಳೋರಣ್ಣ? ಎಷ್ಟ್ ಕೇಳೋರು ಹೇಳಿ?
ಹೋಗೋಣ, ಹೋಗ್ಲಿ.
400 ರೂಪಾಯಿ ಕೇಳಿದ್ರು.
400 ರೂಪಾಯಿ. ನಾನು ಎಷ್ಟು ಕೇಳ್ದ ಅಣ್ಣ?
ಜಾವ್ ಜಾವ್ ಜಾವ್
150 ರೂಪಾಯಿ ಕೇಳಿದ್ರ. ಎಲ್ಲಿಂದ ಎಲ್ಲಿಗೆ
ಇಲ್ಲ ಇಲ್ಲ, ಫೇಸ್ ತಕ್ಕೋ. AutoKannadiga, AutoKannadiga ನೆನ್ಪಿಟ್ಕೋ.
ಹಾ,
ಜಾವ್ ಜಾವ್
ಕೇಳೋದ್ರೊಳಗೆ ರೀತಿ ಇರ್ಬೇಕು ಯಾವ್ದಾದ್ರು.
ಏಯ್, ಅವನಮ್ಮನ್ ನಾವು ಕನ್ನಡದವ್ರೆ ಹೋಗಲೇ.
ಜಾವ್ ಜಾವ್.
ಅವನಮ್ಮನ್ ಹಾಕಿ ಅಲಂಕ ಅಧ್ಯಕ್ಷ ಹೋಗ.
ಯಾವ ಸಂಘಟನೆ ಅಧ್ಯಕ್ಷರು ಸರ್?
ಯಾರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘ
ಗೊತ್ತಾಗ್ತದ ಹೋಗ. ಅದೇನ್
ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಅಧ್ಯಕ್ಷರ.
ಹೋಗಲೇ.
ನಿಮ್ಮ
ಹಾ,
ಯಾರೇನು ಅಂತ ಗೊತ್ತಾಗ್ತದೆ.
ಹೆಸರು?
ನನ್ನ ಹೆಸರು ರಾಜು ಅಂತ ಹೋಗ.
ರಾಜು. ಪೂರ್ತಿ ಹೇಳಿ, ಪೂರ್ತಿ ಹೇಳಿ.
ರಾಜು ಅಂತಾನೆ, ನನ್ನ ಹೆಸರು ರಾಜುನೇ ಅಂತ ತಿರ್ಗಾಡು.
ಬರೀ ರಾಜುನಾ?
ಏ ರಾಜು ಕನ್ನಡಿಗ. ಹಾ,
ರಾಜು ಕನ್ನಡಿಗ.
ನೀನ್ AutoKannadiga ಅಂದ್ರೆ ರಾಜು ಕನ್ನಡಿಗ.
ನಮ್ಮ ಮಕ್ಕಳು ನಿಂತಾರ. ನಮ್ಮನ್ನ ಹೊಟ್ಟೆ ಮೇಲೆ ಹೊಡೆಯಲ್ಲ ಯಾರಿಗೂ, ನಡಿಯ ನಾವು ಲೇ.
ಯಾರ ಹೊಟ್ಟೆ ಮೇಲೆ ನಾನು ನೋಡ್ದೆ
ನಮ್ಮ ನೀನ್ ಹೊಡೆದಿರೋದಕ್ಕೆ ಬಂದ್ ಕೇಳಿದ್ ನಾವು.
ಅಣ್ಣ? ಎಷ್ಟು ಹಣ ಕೇಳಿದ್ರು ನಿಮ್ಗೆ?
400.
ನಮ್ಮನ್ನ 5,000.
400.
ಹಾ, 150 ರೂಪಾಯಿ.
ನಾನು ಎಷ್ಟು ಹಣ ಕೇಳಿದೆ ನೋಡಿ. ಇಷ್ಟು ಕೇಳಿದ್ದಕ್ಕೆ ನನ್ನ ಮೇಲೆ ಹೊಡಿಯಕ್ ಬಂದ್ರು. ಏನೋ ಹೊಡಿಯಕ್ಕೆ. ನಾನೇನ್ ಯಾರು ಹೊಟ್ಟೆ ಮೇಲೆ ಹೊಡೆದಿಲ್ಲ ಸರ್. ಪ್ಯಾಸೆಂಜರ್ಗೆ ಎಷ್ಟಾಗುತ್ತೆ ಅಷ್ಟು ಕೇಳಿದೀನಿ ಅಣ್ಣ. ನಿಮ್ಮ ಹತ್ರ ನಾನು ಏನ್ ಜಾಸ್ತಿ ಕೇಳಿದ್ನ ಅಣ್ಣ?
ಕೇಳಿಲ್ಲ ಕೇಳಿಲ್ಲ.
ನೋಡಿ, ಯಲಹಂಕ ರೈತರ ಸಂತೆಯಿಂದ ಕೊಡಿಗೆಹಳ್ಳಿ ಸರ್ಕಲ್ 120 ರೂಪಾಯಿ ಮೀಟರ್ ಬೀಳುತ್ತೆ. ನಾನು ಪ್ಯಾಸೆಂಜರ್ ಹತ್ರ ಕೇಳಿರೋದು 150 ರೂಪಾಯಿ. ಏನಕ್ಕಂತಂದ್ರೆ ಪ್ಯಾಸೆಂಜರ್ ಕಮ್ಮಿ ಮಾಡಿಸ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು 150 ರೂಪಾಯಿ ಕೇಳಿರೋದು. ನಾನು ಜಾಸ್ತಿ ಏನ್ ಕೇಳಿಲ್ಲ. ಇದಕ್ಕೆ ಅಲ್ಲಿರುವಂತ ಆಟೋ ಚಾಲಕರು ನನ್ನ ಮೇಲೆ ಹೊಡಿಯಕ್ ಬಂದ್ರು. ಕಾರಣ ಏನಂತ ಇಲ್ಲಿ ಪ್ಯಾಸೆಂಜರ್ ಅವರೇ, ಅವ್ರ ಹತ್ರನೇ ಕೇಳಿ. ಅಣ್ಣ ಏನಂದ್ರ ಅಣ್ಣ ನಿಮ್ಗೆ?
400 ರೂಪಾಯಿ ಕೇಳಿದ್ರು, ನಾನು ಆಗಲ್ಲ ಅಂತ ಹೇಳಿದೆ.
ಹಾ,
ಇವರು ಇನ್ನೊಂದು ಆಟೋ ಬರ್ತಾ ಇತ್ತು, ನಾನು ಕೇಳ್ದಕ್ಕೆ 150 ರೂಪಾಯಿ ಬರ್ತೀನಿ, ಆಯ್ತು ಬನ್ನಿ ಸರ್ ಅಂತಂದ್ರೆ ಇವ್ರ ನಂಗೆ ಗಲಾಟೆ ಬಂದಿದ್ರು.
ಇವಾಗ ಒಬ್ಬ ಸಾಮಾನ್ಯ ಕೂಲಿ ಮಾಡೋ ಅಂತ ವ್ಯಕ್ತಿ ಅಣ್ಣ, ನೀವು ಎಷ್ಟಣ್ಣ ದುಡಿತೀರಾ ಒಂದ್ ದಿನಕ್ಕೆ?
ಡೈಲಿ 1,000 ದುಡಿತೀವಿ ನಾವು, ಅದ್ಲ ಅನ್ನಲ್ಲ.
1,000 ರೂಪಾಯಿ ದುಡಿದು ಅದರಲ್ಲಿ 400 ರೂಪಾಯಿ ಒಂದು ಆಟೋ ಕೊಟ್ರೆ ನಿಮ್ಗೆ ಎಷ್ಟಣ್ಣ ಉಳಿಯುತ್ತೆ?
600 ರೂಪಾಯಿ ಉಳಿತು.
600 ರೂಪಾಯಿ ನಿಮ್ ಮನೆ ನಡೆಯುತ್ತಾ?
ಇಲ್ಲ.
ಎಷ್ಟಾಗುತ್ತೆ ಅಷ್ಟು ಕೇಳಿ. ಇವಾಗ ನಾನು 120 ರೂಪಾಯಿ ಜಾಗಕ್ಕೆ 150 ರೂಪಾಯಿ ಕೇಳಿದೀನಿ ಸರ್. ನಾನೇನ್ ಸಾಚ ಅಂತ ನಾನು ಹೇಳ್ತಾ ಇಲ್ಲ, ನಾನು ಇರೋದನ್ನ ನಾನು ಹೇಳ್ತಾ ಇದ್ದೀನಿ. 120 ರೂಪಾಯಿ ಆಗೋ ಜಾಗಕ್ಕೆ 150 ರೂಪಾಯಿ ಕೇಳಿದ್ದೀನಿ. ಏನಕ್ಕಂತಂದ್ರೆ ಪ್ಯಾಸೆಂಜರ್ ಕಮ್ಮಿ ಮಾಡಿಸ್ತಾರೆ ಅಂತ. ಇವಾಗ ನನ್ನ ಮೇಲೆ ಹಲ್ಲೆ ಆಯ್ತು, ನನ್ಗೆ ಹೊಡಿಯಕ್ ಬಂದ್ರು ಅಲ್ಲಿರುವಂತ ಆಟೋ ಚಾಲಕರು. ಇರೋದನ್ನ ನಾನು ಕೇಳಿದ್ದೀನಿ, ನಾನೇನು ಅವ್ರ ಹೊಟ್ಟೆ ಮೇಲೆ ಹೊಡೆದು ತಗೊಂಡೋಗ್ತಾ ಇಲ್ಲ ಪ್ಯಾಸೆಂಜರ್ನ. ಸುಮ್ನೆ ನನ್ನ ಮೇಲೆ ಹಲ್ಲೆ ಮಾಡಕ್ ಬರ್ತಾರೆ. ಇರೋದನ್ನ ಇರೋ ರೀತಿ ಹೇಳಿದ್ರೆ ಹೇಳ್ಬಿಡಿ, ನಿಮ್ಮ ಅಭಿಪ್ರಾಯ ಹೇಳ್ಬಿಡಿ. ಈ ರೀತಿ ಅಂದ್ರೆ ಮೀಟರ್ ಮೇಲೆ 20-30 ರೂಪಾಯಿ ತಗೊಂಡ್ರು ಒಳ್ಳೇದಾ, 400-500 ರೂಪಾಯಿ ತಗೊಂಡ್ರು ಒಳ್ಳೇದಾ?
ಇಲ್ಲಿ ನೀವು ಬಂದಿರೋದೇ ಕರೆಕ್ಟ್, ಅವ್ರು ಕೇಳಿದ ತಪ್ಪು.
ನಾನು ಇರೋದೇನಪ್ಪಾ ಅಂತಂದ್ರೆ ನಂದು ಮೀಟರ್ ಆಫ್ ಆಗಿದೆ ನೋಡಿ, ಮೀಟರ್ ನನ್ ಪ್ರಾಬ್ಲಮ್ ಆಗಿದೆ. ಇಲ್ಲ ಅಂತಂದ್ರೆ ನಾನು ಕರೆಕ್ಟಾಗಿ ಮೀಟರ್ ಹಾಕೊಂಡೇ ಬರ್ತಿದ್ದೆ ನಾನು. ಯಾಕಂತಂದ್ರೆ ಇದು ಕೇಬಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಆ ಕಾರಣಕ್ಕೆ. ಇಲ್ಲ ಅಂತಂದ್ರೆ ನಾನು ಮೀಟರ್ ಹಾಕೊಂಡೇ ಬರ್ತಿದ್ದೆ, ಅವ್ರ ಜೊತೆ ನಾನು ಜಗಳ ತೆಗಿಯಕ್ಕೆ ರೆಡಿ ಇದ್ದೆ, ಮೀಟರ್ ಹಾಕೊಂಡು ನಾನು ಸರ್ವಿಸ್ ಕೊಡ್ತಾ ಇದ್ದೀನಿ ಅಂತ. ಬಟ್ ಇದೊಂದು ಪ್ರಾಬ್ಲಮ್ ಇರೋದ್ರಿಂದ ನಾನು ನಿಮ್ಗೆ 150 ರೂಪಾಯಿ ಕೇಳ್ಬೇಕಾಯ್ತು. Thank you ಅಣ್ಣ. ಸೊ ಆದಷ್ಟು ಮೀಟರ್ ಹಾಕೊಂಡೇ ನಾನು ಸೇವೆ ಕೊಡಕ್ಕೆ ಇಷ್ಟಪಡ್ತೀನಿ. ಆದ್ರೆ ಏನ್ ಮಾಡೋದು, ನನ್ನ ಹಣೆ ಬರಹ ಕೇಬಲು ಲೂಸ್ ಆಗ್ಬಿಟ್ಟೈತೆ, ಕಿತ್ತೋಗ್ಬಿಟ್ಟೈತೆ. ಆ ಕಾರಣಕ್ಕೆ ನಾನು ಪ್ಯಾಸೆಂಜರ್ ಹತ್ರ ಇಷ್ಟು ಅಮೌಂಟ್ ಅನ್ನ ನಿಗದಿಪಡಿಸಿ, ನೋಡಿ ಸರ್, ಇಲ್ಲಿ ತಿಂಗ್ಳು ಸರ್ಕಲ್ ಇದೆ, ಇಲ್ಲಿಗೆ 120 ರೂಪಾಯಿನ 130 ರೂಪಾಯಿ ಮೀಟರ್ ಬೀಳುತ್ತೆ, 8 ಕಿಲೋಮೀಟರ್ ಇರೋದು, ಸರಿನಾ? ನಾನ್ ಕೇಳಿರೋದು ಎಷ್ಟು ಹೇಳಿ, 150 ರೂಪಾಯಿ. ಈ ಮೊತ್ತ ನಾನು ಕೇಳಿ ಪ್ಯಾಸೆಂಜರ್ನ ಕರ್ಕೊಂಡು ಬಂದಿದ್ದಕ್ಕೆ ಅಲ್ಲಿನ ಆಟೋ ಚಾಲಕರು ನನ್ನ ಮೇಲೆ ಹಲ್ಲೆ ಮಾಡಕ್ ಯತ್ನ ನಡೆಸಿದ್ರು. ಅಲ್ಲಿನ ಆಟೋ ಚಾಲಕರಲ್ಲ, ಅಲ್ಲಿನ ಒಂದ್ ಇಬ್ರು ಆಟೋ ಚಾಲಕರು ನನ್ನ ಮೇಲೆ ಹಲ್ಲೆ ಮಾಡೋಕ್ ಯತ್ನ ಮಾಡಿದ್ರು. ನೋಡಿ, ಅಲ್ಲಿಂದ ನಾನು ಇಲ್ಲಿಗೆ ಬಂದಿರೋದು ಪ್ಯಾಸೆಂಜರ್ನ ಡ್ರಾಪ್ ಮಾಡಕ್ಕೆ. ಇದು ಎಲ್ಲಿ? ತಿಂಡ್ಲು ಸರ್ಕಲ್. ತಿಂಡ್ಲು ಸರ್ಕಲ್ ಆ ಕಡೆ, ಇದು ಕೊಡಿಗೆಹಳ್ಳಿ ಒಳಗಡೆ ಇರೋದು. ಇದಕ್ಕೆ ಇದೆ ತಿಂಡ್ಲು ಸರ್ಕಲೇ, ಇದು ತಿಂಡ್ಲು ಸರ್ಕಲೇ. ಇಲ್ಲಿಗೆ ಬರಕ್ಕೆ ನಾನು ಪ್ಯಾಸೆಂಜರ್ ಇಂದ ಅಲ್ಲಿನ ಆಟೋ ಡ್ರೈವರ್ ಜೊತೆ ಕಿತ್ತಾಟ ಮಾಡಬೇಕಾಯ್ತು. ನಿಯತ್ತಾಗಿ ನಾನು ಆಟೋ ಓಡಿಸೋಕೆ. ಈ ರೀತಿ ಎಲ್ಲಾ ಕಡೆ ಇದೆ, ಬರೀ ಒಂದ್ ಕಡೆ ಅಲ್ಲ, ಎಲ್ಲಾ ಕಡೆ ಇದೆ. ನಾನೇನಾದ್ರೂ ಅಲ್ಲಿ ಹೋಗ್ಬಿಟ್ಟು ಮೀಟರ್ ಸೇವೆ ಕೊಡ್ತೀನಿ ಅಂತ ನಿಂತ್ರೆ ನನ್ ಜೊತೆ ಕಿರಿಕ್ ಆಗೇ ಆಗುತ್ತೆ. ಇದು ಬರೀ ಒಂದು ಕಡೆದಲ್ಲ, ಇಡೀ ಬೆಂಗಳೂರಲ್ಲಿ ಎಲ್ಲಾ ಮೇನ್ ಮೇನ್ ಸ್ಟೇಷನ್ಗಳಲ್ಲಿ ನಡೀತಾ ಇರುವಂತ ಒಂದು ಅವ್ಯವಸ್ಥೆ. ಗಾಡಿ ಚಾರ್ಜ್ ಆಗ್ತೈತೆ, ಡ್ಯೂಟಿ ಮಾಡ್ಕೊಂಡು ಬಂದೆ, ಒಂದು 4 ಡ್ಯೂಟಿ ಮಾಡಿದೆ. ಹಂಗೆ ಫೋನ್ ಮೇಲೆ ಫೋನ್ ಬರ್ತಾನೆ ಇದ್ದಾವೆ. ಹೆವಿ ಫೋನು, ಎಷ್ಟು ಹೇಳಿ. ನಾನಂತೂ ಯಾವ ಫೋನ್ಗೂ ರೆಸ್ಪಾಂಡ್ ಮಾಡಲ್ಲ ಇವಾಗ. ಉತ್ತರ ಕೊಡೋಣ, ಬೆಂಗಳೂರು ಪೊಲೀಸ್ ಅವ್ರ ಜೊತೆ ಸೇರ್ಕೊಳ್ಳೋಣ. ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ, ತುಂಬ ಸಂಘಟನೆಯವರು ಅಪ್ರಿಷಿಯೇಟ್ ಕೂಡ ಮಾಡ್ತಾ ಇದ್ದಾರೆ ಇಂಥ ಇಶ್ಯೂನ ನೀನು ಎತ್ತಿದ್ದಕ್ಕೆ, ಮತ್ತು ಪ್ಯಾಸೆಂಜರ್ ಹತ್ರ ಚೆನ್ನಾಗಿ ನಡ್ಕೊಂಡಿದ್ದಕ್ಕೆ. ನನ್ನ ಹತ್ರ ವೀಡಿಯೋ ಫುಟೇಜ್ಗಳಿದ್ದಾವೆ, ಅಲ್ಲಿ ಏನೇನಾಗಿದೆ ಸ್ಟಾರ್ಟಿಂಗಿಂದ ಎಂಡಿಂಗು ಇದು ಯೂಟ್ಯೂಬ್ ಚಾನಲಲ್ಲಿ ನಾನು ಹಾಕಿರ್ತೀನಿ. ಒಬ್ಬ ಸಾಮಾನ್ಯ ಆಟೋ ಚಾಲಕನಾಗಿ ನನಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ ಅಂತಂದ್ರೆ, ಇನ್ನು ನಾರ್ಮಲ್ ಪಬ್ಲಿಕ್ಗೆ ಇನ್ನೆಷ್ಟು ತೊಂದರೆ ಆಗ್ತಾ ಇರಬಾರ್ದು. ನಾರ್ಮಲ್ ಪಬ್ಲಿಕ್ಗೆ ಇನ್ನೆಷ್ಟು ತೊಂದರೆ ಆಗ್ತಾ ಇರ್ಬೋದು. ಯಾಕಂತಂದ್ರೆ ಇವರು ನನ್ನ ಹತ್ರನೇ ಇಷ್ಟೊಂದು ಕಿತ್ತಾಡಿದ್ರು, ನನಗೆ ಹೊಡಿಯಕ್ ಬಂದ್ರು. ಇವಾಗ ನಾರ್ಮಲ್ ಪಬ್ಲಿಕ್ ಯಾರಾದ್ರೂ ಅವ್ರ ಜೊತೆ ಜಗಳಕ್ಕೆ ನಿಂತ್ಕೊಂಡ್ರೆ ಏನ್ ಮಾಡ್ಬಾರ್ದು? ಇವನು ಒಂದು ಸಂಘಟನೆ ಹೆಸರು ಹೇಳ್ದ. ನಾನು ಆ ಸಂಘಟನೆಗೆ ಬೇಡ ಹೆಸರು ನಾನು ತಗೊಳ್ಳೋದಿಲ್ಲ, ತುಂಬಾ ರೆಸ್ಪೆಕ್ಟ್ ಇದೆ ಆ ಸಂಘಟನೆ ಮೇಲೆ, ನನ್ಗೆ ತುಂಬಾ ಗೌರವ ಇದೆ. ಇಂಥ ನನ್ನ ಮಕ್ಕಳನ್ನ ಅವರು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ಆ ಸಂಘಟನೆ ಹೆಸರು ತಗೊಳಕ್ ನಾನು ಯೋಗ್ಯನಲ್ಲ, ಆ ಸಂಘಟನೆ ಹೆಸರು ನಾನು ತಗೊಳ್ಳೋದಿಲ್ಲ. ಸ್ವಲ್ಪ ಇದರ ಬಗ್ಗೆ ಗಮನ ಕೊಡಿ ಅಧ್ಯಕ್ಷರೇ, ಇಂಥವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇಂಥವ್ರಿಂದ ಎಷ್ಟೋ ಜನ ನಾರ್ಮಲ್ ಪಬ್ಲಿಕ್ ಎಷ್ಟು ತೊಂದರೆ ಆಗ್ಬಾರ್ದು. ಇವಾಗ ನಾನೊಬ್ಬ ಆಟೋ ಚಾಲಕ, ಜೊತೆಗೆ ಒಬ್ಬ ಇನ್ಫ್ಲುಯೆನ್ಸರು, ನನಗೆ ಜನ ಬೆಂಬಲ ಇದೆ. ನಾನು ಟ್ವಿಟ್ಟರ್ ಅಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ದೀನಿ, ನನಗೇನೋ ನ್ಯಾಯ ಸಿಗುತ್ತೆ. ನಾರ್ಮಲ್ ಆಗಿ ಒಬ್ಬ ಪಬ್ಲಿಕ್ಗೆ ಯಾವ ರೀತಿ ನ್ಯಾಯ ಸಿಗುತ್ತೆ? ಇದ್ರ ಬಗ್ಗೆ ಗಮನ ಕೊಡಬೇಕು ದಯವಿಟ್ಟು. ಬೆಂಗಳೂರು ಟ್ರಾಫಿಕ್ ಪೊಲೀಸರು ಇದ್ರ ಬಗ್ಗೆ ಖಂಡಿತವಾಗ್ಲು ಇದ್ರ ಬಗ್ಗೆ ಕಾನೂನು ಕ್ರಮ ನೀವು ಕೈಗೊಳ್ಳಲೇಬೇಕು. ನಾನಲ್ಲಿ ಯಾವುದೇ ಕೆಟ್ಟ ಪದನ ಯೂಸ್ ಮಾಡಿಲ್ಲ. ಯಾಕಂತಂದ್ರೆ ನಾನು ಉಪವಾಸ ಇದ್ದೀನಿ, ನಾನು ಕೈ ಮಾಡಬಾರ್ದು, ಯಾರಿಗೂ ಕೂಡ ಬೈಬಾರ್ದು. ನನ್ನ ಬಾಯಿ ಮಾತಿಂದ ಒಂದು ತಪ್ಪು ಪದ ಬಂದಿದೆ, ಅದನ್ನ ನಾನು ಹೇಳಕ್ ಇಷ್ಟಪಡಲ್ಲ, ಅದು ಬಾಯಿ ಮಾತಿಂದ ಬಂದ್ಬಿಟ್ಟೈತೆ. ಆದ್ರೂ ನಾನು ಅಲ್ಲಿ ಎಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೆ ನನಗ್ ಗೊತ್ತು. ನಾನು ಉಪವಾಸ ಇರೋ ಕಾರಣಕ್ಕೆ ನಾನು ಯಾರಿಗೂ ಕೂಡ ಆ ರೀತಿ ನಿಂದಿಸಿಲ್ಲ. ನಂದೇನಾದ್ರೂ ತಪ್ಪಿದ್ರೆ ನಾನು ಕ್ಷಮೆ ಕೇಳಕ್ ಖಂಡಿತವಾಗ್ಲೂ ರೆಡಿ ಇದ್ದೀನಿ. ಬಟ್ ಅವನ್ನ ಮಾತ್ರ ನಾನು ಕ್ಷಮಿಸಲ್ಲ, ಕಾನೂನಿನ ಮೊರೆ ನಾನು ಹೋಗಿ ಹೋಗ್ತೀನಿ. ಅವನ್ನ ಮಾತ್ರ ಕಂಬಿ ಹಿಂದೆ ಕುಂದ್ರಸೇ ಕುಂದ್ರಿಸ್ತೇನೆ.